ಸ್ವಲ್ಪ ಮೊಬೈಲ್ ನಿಂತ ತೆಗೀರಿ ಇವರ, ಮೊಬೈಲ್ ತಿಂತ ತೆಗೀರಿ.
ध्वजावंदन के लिए सल्यूट करेगा, सल्यूट। राष्ट्रगीत बरोबर।
ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ ಗಾಥಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ
ವಿಶೇಷ ಅಂತಂದ್ರೆ ಕರೆಕ್ಟ್ ಹನ್ನೆರಡು ಗಂಟೆಗೆ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಸಾಹೇಬರು ಧ್ವಜಾರೋಹಣ ಮಾಡಿದ್ರು. ಅದಕ್ಕಿಂತಲೂ ಮುಂಚಿತವಾಗಿ ಮಳೆ ಬಂತು. ಮಳೆ ಬಂದರೂ ಕೂಡ ಯಾರು ಅಧೀರ ಆಗ್ಲಿಲ್ಲ, ಯಾರು ಎದ್ದು ಹೋಗ್ಲಿಲ್ಲ. ಮಳೆಯಲ್ಲೇ ಆರಾಮಾಗಿ ನಿಂತಿದ್ರು. ಬಹಳ ಜೋರು ಬಂತು. ಅದಕ್ಕ ಅವರು ಕೂಡ ಡಾಕ್ಟರ್ ವಿಜಯಾನಂದ ಕಾಶಪ್ಪ ಮಳೆಯಲ್ಲೇ ಬಂದ್ರು ಅವರು. ಆನಂತರ ಮಳೆಯಲ್ಲೇ ಧ್ವಜಾರೋಹಣ ಆಯ್ತು. ಆದ್ರೆ ಮಳೆಯಿಂದ ಏನು ಮನಸ್ಸು ವಿಚಲಿತ ಆಗ್ಲಿಲ್ಲ ಯಾರು. ಅದು ರಾಷ್ಟ್ರಭಕ್ತಿ, ಅದು ರಾಷ್ಟ್ರಭಕ್ತಿ. ಇದು ನಾವು ಧ್ವಜಕ್ಕೆ ಗೌರವ ಕೊಡೋದಂದ್ರೆ ಏನು? ಧ್ವಜಕ್ಕೆ ಗೌರವ ಕೊಡೋದು ಅಂತಂದ್ರೆ ಈ ರಾಷ್ಟ್ರ ಧ್ವಜ ಏನೈತಲ್ಲ, ಯಾವತ್ತೂ ಹಿಂಗ್ ಎತ್ತರದಲ್ಲಿ ಹಾರಾಡ್ಕೊಂತ ಇರ್ಬೇಕದು. ಯಾವತ್ತೂ ಎತ್ತರದಲ್ಲಿ ಹಾರಾಡ್ಕೊಂತ ಇರೋದನ್ನ ಪ್ರಜೆಗಳು ನೋಡ್ತಿರ್ಬೇಕು. ಅದು ಎಂದು ಕೆಳಗೆ ಇಳಿಬಾರ್ದು. ಅದು ಕೆಳಗೆ ಇಳಿಲಾರ್ದಂಗೆ ಎತ್ತರದಿಂದ ಅದನ್ನ ನೋಡ್ಕೊಂತಿರೋದನ್ನೈತಲ್ಲ, ಅದು ರಾಷ್ಟ್ರಭಕ್ತಿ ಅದು. ಇದರ ಅರ್ಥ ಏನು ಅಂತಂದ್ರೆ ಇದರ ಅರ್ಥ ಏನು ಅಂತಂದ್ರೆ ನಮ್ಮ ರಾಷ್ಟ್ರ ಯಾವತ್ತೂ ಸ್ವತಂತ್ರವಾಗಿರಬೇಕು, ನಮ್ಮ ರಾಷ್ಟ್ರ ಯಾವಾಗಲೂ ಸ್ವತಂತ್ರವಾಗಿರಬೇಕು.
ಇನ್ನೊಬ್ಬರ ಗುಲಾಮಗಿರಿಯಲ್ಲಿ ಬರಬಾರದು ಅನ್ನುವಂಥ ದ್ಯೋತಕವಾಗಿ ನಮ್ಮ ರಾಷ್ಟ್ರ ಧ್ವಜ ಯಾವತ್ತೂ ಹಾರಾಡ್ತಿರ್ತೈತಿ. ನಾವ್ ಯಾವತ್ತೂ ಸ್ವತಂತ್ರದವಾಗೇ ಇರಬೇಕು ಅನ್ನುವಂಥದ್ದು ನಮ್ಮ ರಾಷ್ಟ್ರಭಕ್ತಿ ಅನ್ನೋದು ತೋರಿಸ್ತಿರ್ತೈತಿ.
ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ನಾನು ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಕೋರ್ತಾ, ಸ್ವಾತಂತ್ರ್ಯ ಸಿಕ್ಕಿದ್ದು ನಮಗೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ. ಆ ಒಂದು ಸ್ವಾತಂತ್ರ್ಯವನ್ನ ನಾವು ಕಳೆದ ಎಪ್ಪತ್ತೆಂಟು ವರ್ಷಗಳಿಂದ ಇವತ್ತು ಜಾತ್ಯತೀತ ತಳಹಾದಿ ಮೇಲೆ ಏನು ಪ್ರಜಾಪ್ರಭುತ್ವ, ಜನರಿಗಾಗಿ ಜನರಿಗೋಸ್ಕರ ಜನರಿಗೆಂಬ ಎನ್ನುವ ಒಂದು ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಇವತ್ತು ಸ್ವಾತಂತ್ರ್ಯ ಜೀವನವನ್ನ ಇವತ್ತು ನಮಗೆ ಕಲ್ಪಿಸಿಕೊಟ್ಟಿರುವಂತ ಎಲ್ಲ ದಿಗ್ಗಜರನ್ನು ಇವತ್ತು ಏನು ನಮ್ಮ ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧೀಜಿಯವರನ್ನ ಆದಿಯಾಗಿ ಎಲ್ಲ ನಮ್ಮ ದಿಗ್ಗಜರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕು. ಅವ್ರಿಗೆ ಎಷ್ಟು ನೂರು ಕೋಟಿಗಳ ಧನ್ಯವಾದಗಳನ್ನ ಹೇಳಿದ್ರು ಕೂಡ ಇವತ್ತು ಕಡಿಮೆ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ನಮಗೆ ಸ್ವಾತಂತ್ರ್ಯ ಸಿಕ್ತು, ಬಹುತೇಕ ತಮಗೆಲ್ಲ ಗೊತ್ತಿರುವಂತ ವಿಷಯ. ಇವತ್ತು ನಾವು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಇಡೀ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇವತ್ತು ಎಲ್ಲಾದ್ರೂ ಧ್ವಜಾರೋಹಣ, ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ನಡೆಯುತ್ತಂದ್ರೆ ಅದು ನಮ್ಮ ಆಶಾದೀಪ ವಿಕಲಚೇತನರ ಒಂದು ಸರ್ವ ಸೇವಾ ಅಭಿವೃದ್ಧಿ ಸಂಸ್ಥೆಯಲ್ಲಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಬಹಳ ನಿಜವಾಗ್ಲೂ ಸಂತೋಷ ಅನಿಸಿತ್ತು. ನಮ್ಮ ನದಾಫ್ ಅವರು ಹೇಳ್ತಾ ಇದ್ರು ಬರ್ತಿರೋ ಇಲ್ಲ ಅಂತ ಹೇಳಿ. ನಾನು ನನ್ನ ಮನೆ ಕೆಳಗೆ ಇಳೀತಾ ಇದ್ದೆ, ಮಳೆ ಸ್ಟಾರ್ಟ್ ಆಯ್ತು. ನಾನು ನಮ್ಮ ರಜಾಕ್ ತಟಗಾರ್ ಅವ್ರಿಗೆ ಹೇಳಿದೆ, ಮಳೆ ಬರ್ತಾ ಇದೆ ಅಂತ. ಮಳೆ ಬರ್ಲಿ ಏನಿರ್ಲಿ ಹೋಗೋಣ, ಮಳೆಯಲ್ಲೇ ಇವತ್ತು ಧ್ವಜಾರೋಹಣ ಮಾಡೋಣ, ಅದು ನಿಜವಾದ ಇವತ್ತು ನಮ್ಮ ದೇಶಭಕ್ತಿಯನ್ನ ತೋರಿಸಿದಂತೆ ಆಗತ್ತೆ ಅನ್ನೋ ಮಾತನ್ನು ಕೂಡ ನಾನು ಹೇಳಿದೆ. ಯಾಕಂದ್ರೆ ದೇಶಭಕ್ತಿ ಅನ್ನೋದು ಹಾಗೆ ಇರ್ಬೇಕು. ಯಾಕಂದ್ರೆ ಇದಕ್ಕೆ ತಾನೇ ಬಹಳಷ್ಟು ವಿಚಾರಗಳನ್ನ ನಮ್ಮ ನದಾಫ್ ಅವರು ಬಹಳ ಅರ್ಥಪೂರ್ಣವಾಗಿ ಮಾತುಗಳನ್ನು ತಮಗೆ ಹೇಳಿದ್ದಾರೆ. ಯಾಕಂದ್ರೆ ಒಂದು ಬದ್ಧತೆ, ಒಂದು ಭಕ್ತಿ, ಇವೆರಡೂ ಕೂಡ ಯಾರಲ್ಲಿ ಇರುತ್ತೆ ಆ ಬದ್ಧತೆಗೆ ನಾವು ತೆಲಿವಾಗಿ ನಡೆಯುವಂತವ್ರು ಆಗ್ಬೇಕು. ಬದ್ಧತೆ ಅನ್ನೋದು ಬಹಳ ಮುಖ್ಯ, ಇವತ್ತು ದೇಶಭಕ್ತಿ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಈ ದೇಶದ ಸ್ವಾತಂತ್ರ್ಯ ನಮಗೆ ಸರಳವಾಗಿ ಸಿಕ್ಕಿಲ್ಲ. ಸುಮಾರು ನಮ್ಮ ದಿಗ್ಗಜರು ಎರಡ್ನೂರಕ್ಕೂ ಹೆಚ್ಚು ವರ್ಷಗಳ ಇವತ್ತು ಹೋರಾಟವನ್ನ, ತ್ಯಾಗ ಮತ್ತು ಬಲಿದಾನದಿಂದ ಇವತ್ತು ಈ ಸ್ವಾತಂತ್ರ್ಯವನ್ನ ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ.
ಅನೇಕ ವಿಚಾರದಲ್ಲಿ ಇವತ್ತು ದೇಶಭಕ್ತಿ ಬಗ್ಗೆ ನಮ್ಮ ಜನರ ಬಳಿ ಕಾಣ್ತಾ ಇರೋದನ್ನ ನೋಡಿದ್ರೆ ಎಲ್ಲೋ ಒಂದು ಕಡೆ ನೋವಾಗುತ್ತೆ. ಯಾಕಂದ್ರೆ ದೇಶದ ಧ್ವಜದ ಬಗ್ಗೆ ಗೌರವ ಇಲ್ಲ, ದೇಶದ ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ದೇಶದ ತತ್ವ ಸಿದ್ಧಾಂತದ ಬಗ್ಗೆ ಗೌರವ ಇಲ್ಲ. ಗೌರವ ಇಲ್ಲಾರ್ದಂತ ಪ್ರಜೆಗಳನ್ನು ಕೂಡ ನಾವು ಈ ದೇಶದಲ್ಲಿ ನೋಡುವಂತ ಸಂದರ್ಭ ಇವತ್ತು ನಮಗ್ ಬಂದಿದೆ. ಯಾಕಂದ್ರೆ ಎಲ್ಲೋ ಒಂದು ಕಡೆ ದೇಶವನ್ನು ಒಡೆಯುವಂತ ನಿಟ್ಟಿನಲ್ಲಿ ಇವತ್ತು ದೇಶವನ್ನ ಧರ್ಮದ ಆಧಾರದ ಮೇಲೆ ಇವತ್ತು ಮಾತಾಡುವಂಥದ್ದನ್ನ ನೋಡಿದ್ರೆ ಒಂದು ನೋವಿನ ಸಂಗತಿ ಅನ್ನೋ ಮಾತನ್ನು ಕೂಡ ನಾನು ಹೇಳಬೇಕಾಗತ್ತೆ. ಯಾಕಂದ್ರೆ ನಮ್ಮ ದೇಶ ಜಾತ್ಯತೀತ ದೇಶ, ಜಾತ್ಯತೀತ ರಾಷ್ಟ್ರ ಅನಿಸ್ಕೊಂಡಿರುವಂತ ದೇಶ. ಇವತ್ತು ಈ ಧರ್ಮದ ಮೇಲೆ ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು, ಇವತ್ತು ಅದು ರಾಜಕಾರಣ ಅಲ್ಲ, ರಾಜಕಾರಣ ವಿಷಯನ ಮಾತಾಡ್ತಾ ಇಲ್ಲ ನಾನು. ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು ಇವತ್ತು ಈ ದೇಶವನ್ನ ಹುನ್ನಾರದಿಂದ ಒಡಿಬೇಕು ಅನ್ನೋದನ್ನ ಇವತ್ತು ಏನು ಮಾಡ್ತಾ ಇದ್ದಾರೆ, ಅವರಿಗೆ ನಾನು ಈ ವೇದಿಕೆ ಮುಖಾಂತರ ಇವತ್ತು ರಾತ್ರಿ ಮಧ್ಯರಾತ್ರಿ ಹನ್ನೆರಡುವರೆಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೀವೇನಾದ್ರೂ ಈ ದೇಶದಲ್ಲಿ ನಿಜವಾಗ್ಲೂ ಜನಿಸಿದ್ರೆ, ಈ ದೇಶದ ಭೂಮಿ ತಾಯಿ ಮಕ್ಕಳಾಗಿದ್ರೆ ತಕ್ಷಣ ಆ ಕುತಂತ್ರ ಕೆಲಸವನ್ನ ಬಿಟ್ಟು ಈ ದೇಶವನ್ನ ಮುನ್ನಡೆಸೋದಕ್ಕೆ ನೀವು ಸಾಥನ್ನ ಕೊಡ್ರಿ, ಈ ದೇಶವನ್ನ ಒಡೆಯೋದಕ್ಕಲ್ಲ ಅನ್ನೋ ಮಾತನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.